ನಳ ದಮಯಂತಿ ಭಾಗ -16. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಹದಿನಾರರ ಕಥೆಯನ್ನು ಕೇಳೋಣ. ಈ ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕಥೆ ಭಾಗ -16. ಪಟ್ಟಣವನ್ನು ಪ್ರವೇಶಿಸಿದ ದಮಯಂತಿ ರಸ್ತೆ ರಸ್ತೆಗಳಲ್ಲಿ ಅಲೆದಾಡುತ್ತಾ ಭಿಕ್ಷೆ ಬೇಡುತ್ತಿದ್ದಳು. ಆಕೆಯ ರೂಪವನ್ನು ನೋಡಿದ ಮಕ್ಕಳು ಕಲ್ಲನ್ನು ಎಸೆಯುತ್ತಿದ್ದರು. ಅರಮನೆಯ ಬಳಿ ಆಕೆ ಬಂದಾಗ ಅದೃಷ್ಟವಶಾತ್ ಮಹಾರಾಣಿಯ ಕಣ್ಣಿಗೆ ಬಿದ್ದು ಅವಳು ಆಕೆಯನ್ನು ಅರಮನೆಯ ಒಳಗೆ ಬರಮಾಡಿಕೊಂಡಳು. ದಮಯಂತಿಯ ಮೃದು ಭಾಷೆಗೆ ನಡವಳಿಕೆಗೆ ಮನಸೋತ ಮಹಾರಾಣಿ ತನ್ನ ಮಗಳಾದ ಇಂದುಮತಿಯ ಸಂಗಾತಿಯಾಗಿ ಸಹಾಯಕಳಾಗಿ ಅರಮನೆಯಲ್ಲೇ ಇರುವಂತೆ ಆಜ್ಞಾಪಿಸಿದಳು. ಅದಕ್ಕೆ ಒಪ್ಪಿದ ದಮಯಂತಿ ಇಂದುಮತಿಯ ಒಡನಾಡಿಯಾಗಿ ಆನಂದವಾಗಿ ಕಾಲ ಕಳೆಯುತ್ತಿದ್ದಳು. ಇದನ್ನು ನೋಡಿ ಕಲಿಗೆ ಸಹಿಸಲಾಗಲಿಲ್ಲ. ಆಕೆಯನ್ನು ಕಾಡತೊಡಗಿದ. ಒಮ್ಮೆ ಇಂದುಮತಿ ತನ್ನ ಬೆಲೆ ಬಾಳುವ ಮುತ್ತಿನ ಹಾರವನ್ನು ಗೋಡೆಯ ಮೇಲೆ ತಗಲು ಹಾಕಿದ್ದಳು. ಕಲಿ ಅದನ್ನು ತೆಗೆದು ಗೋಡೆಯಲ್ಲಿ ಬಚ್ಚಿಟ್ಟ. ಇಂದುಮತಿ ಹಾರ ಕಾಣದೆ ದಮಯಂತಿಯನ್ನು ಕುರಿತು, ನೀನು ನನ್ನ ಮುತ್ತಿನ ಸರವನ್ನು ಅಪಹರಿಸಿದ್ದೀಯಾ, ಅದನ್ನು ಹಿಂದಿರುಗಿಸು ಎಂದಳು. ದಮಯಂತಿ ಭಯಾವೇಶದಿಂದ, ನಾನು ಕಳ್ಳಿಯಲ್ಲ, ನಿನ್ನ ಮುತ್ತಿನ ಸರವನ್ನು ನಾನು ಮುಟ್ಟಲೇ ಇಲ್ಲ ಎಂದಳು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.